ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿನಿಯರು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ನಡೆದ ಹಗ್ಗಜಗ್ಗಾಟದ ಸ್ಪರ್ಧೆಯಲ್ಲಿ ದ್ವಿತೀಯ ಬಹುಮಾನವನ್ನು ಪಡೆದು ಮಾಗಡಿಗೆ ಕೀರ್ತಿಯನ್ನು ತಂದಿದ್ದಾರೆ.
ಮಾಗಡಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿನಿಯರು ಬೆಂಗಳೂರಿನಲ್ಲಿ ನಡೆದಂತಹ ಆ, ಒಂದು ಆಟದಲ್ಲಿ ಗೆದ್ದಿದ್ದೀರಾ. ಯಾವ ಆಟದಲ್ಲಿ ಗೆದ್ದಿದ್ದೀರಾ? ಆಟ ಎಲ್ಲಿ ನಡೀತು?
ನನ್ನ ಹೆಸರು ಮೇಘನಾ ಎಚ್ ಆರ್. ನಾನು ಥರ್ಡ್ ಬಿ ಕಾಮಲ್ಲಿ ಬಿ ಸೆಕ್ಷನಲ್ಲಿ ಓದ್ತಾ ಇದ್ದೀನಿ. ನಮ್ಮ ಟೀಮು ಮ G F C C Magadi tug of war ಎಂಬ ಟೀಮ್ನ ಯು ಸಿ ಪಿಯಲ್ಲಿ ಮ್ಯಾಚ್ ಇತ್ತು, ಟೂರ್ನಮೆಂಟು. ಅದರಲ್ಲಿ ಹೋಗಿ ಪಾರ್ಟಿಸಿಪೇಟ್ ಮಾಡ್ದೋ. ನಮಗೆ ಮಾರ್ಗದರ್ಶನಕವಾಗಿ ಉಮೇಶ್ ಸರ್ ಅವರು ಮತ್ತು ಕೋಚಾಗಿ ವಿನೋದ್ ಸರ್ ಅವರು ಬಂದಿದ್ದರು. ಅವರು ಪ್ರಾಕ್ಟೀಸ್ ಚೆನ್ನಾಗಿ ಕೊಟ್ಟಿದ್ದರು. ಮ ನಮಗೆ ಪ್ರಾಕ್ಟೀಸ್ನ ಜಿ ಜೆ ಸಿ ಗ್ರೌಂಡಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ದೋ. ಗಂಡು ಮಕ್ಕಳು ಮತ್ತು ಹೆಣ್ಮಕ್ಳು ಎಲ್ಲರೂ ಒಟ್ಟಿಗೆ ಪ್ರಾಕ್ಟೀಸ್ ಮಾಡ್ತಿದ್ದೋ. ಆದರೆ ನಮಗೆ ಜಾಸ್ತಿ ಪ್ರಾಕ್ಟೀಸ್ ಇಲ್ಲದಿರೋ ಕಾರಣ ವಿನ್ನರ್ ಆಗಬೇಕಾದವರು ರನ್ನರ್ ಆಗಿ ಟ್ರೋಫಿ ತೊಗೊಂಬಂದಿದ್ದೀವಿ. ಇನ್ನೊಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿದರೆ ನಮ್ಮದೇ ಟ್ರೋಫಿ ಬರ್ತಿತ್ತು ಅನ್ನೋ ನಂಬಿಕೆ ಇತ್ತು. ಅಂದರೆ ನಮ್ಗೆ ಬರೀ ಪ್ರಾಕ್ಟೀಸ್ ನಡೆದಿದ್ದೇ ಒಂದು ವಾರದಿಂದ. ಅದರಲ್ಲಿ ಅದರಲ್ಲೂ ಸೆಮಿಫೈನಲ್ಸಲ್ಲಿ ಹದಿನೆಂಟು ಟೀಮ್ಗಳಲ್ಲಿ ಕಾಂಪಿಟೇಷನ್ ಕೊಟ್ಟು ನಾವು ಸೆಲೆಕ್ಟ್ ಆಗಿದ್ದು. ವಿಜಯನಗರ ಕಾಲೇಜ್ ಎದುರಿಗೆ ಸೆಕೆಂಡ್ ಪ್ಲೇಸ್ ತೊಗೊಂಡಿದ್ದು ಸರ್.
ಸರಿ, ನಿಮ್ಮ ಈ ಒಂದು ಆಟಕ್ಕೆ ವಿದ್ಯಾಭ್ಯಾಸಕ್ಕೇನು ಅಡಚಣೆ ಆಗಲಿಲ್ವಾ?
ಇಲ್ಲ ಸರ್, ಜ ಏನು ಆ ಥರ ಏನಾಗಿಲ್ಲ. ಪ್ರಿನ್ಸಿಪಲ್ ಸರು ಮತ್ತು ಉಮೇಶ್ ಸರ್ ಎಲ್ಲ ಅಟೆಂಡೆನ್ಸು ಕೊಡಿಸ್ತಿದ್ರು ಮತ್ತು ಕ್ಲಾಸ್ಗಳಿಗೆ ನಮಗೆ ಅನುಕೂಲವಾಗೋ ಥರ ಮಾಡಿಸ್ತಿದ್ರು ಸರ್.
ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ನಡೆದಂಥ ಬೇರೆ ಹೇಳ್ತೀರಾ?
ಒಟ್ಟು
ಬೇರೆ ಏನು ಮಾತಾಡ್ತೀರಾ?
ಒಟ್ಟು ಎಷ್ಟು ಜನ ಇದ್ರಿ ನಿಮ್ಮ ಟೀಮಲ್ಲಿ?
ನಾವು ಒಟ್ಟು ಹತ್ತು ಜನ ಹೋಗಿದ್ದೋ ಸರ್. ಅದರಲ್ಲಿ ಎಂಟು ಜನ ಪಾರ್ಟಿಸಿಪೇಟ್ ಮಾಡಿದೋ, ಇನ್ನು ಇಬ್ಬರು ಎಕ್ಸ್ಟ್ರಾ ಪ್ಲೇಯರ್ ಆಗಿದ್ದರು.
ಸೌಹಾರ್ದತೆಯ ನೆಲ ಮಾಗಡಿ ಸೀಮೆಗೆ ಮಕ್ಕಳು ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಹಗ್ಗ ಜಗ್ಗಾಟದಲ್ಲಿ ಭಾಗವಹಿಸಿ ವಿಜಯನಗರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಕ್ರೀಡಾಪಟುಗಳನ್ನು ಮಣಿಸಿ ದ್ವಿತೀಯ ಬಹುಮಾನವನ್ನು ತಂದಿರೋದಕ್ಕೆ ನಾಗರಿಕರಾಗಿ ಮಕ್ಕಳಿಗೆ ಪ್ರೋತ್ಸಾಹ ಕೊಟ್ಟಂಥ ಪ್ರಾಂಶುಪಾಲರಿಗೆ, ಎಲ್ಲ ಗುರುವೃಂದಕ್ಕೆ ವಂದನೆ, ಅಭಿನಂದನೆಗಳು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.